ಧನ್ಯವಾದವನ್ನು ಹೇಳ್ತೀನಿ. ಮತದಾರರೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ, ಧನ್ಯವಾದವನ್ನು ಹೇಳ್ತೀನಿ ಮತದಾರರಿಗೆ, ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ, ನಮ್ಮ ಪಕ್ಷದ ಎಲ್ಲ ಹಿರಿಯರಿಗೆ, AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರಿಗೆ ಮತ್ತು ಎಲ್ಲ ಸಚಿವರಿಗೆ, ಎಲ್ಲ ಶಾಸಕರು ನನ್ನ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಪ್ರಚಾರ ಮಾಡಿ ಗೆಲ್ಲಿ ಅಂತ ಆಶೀರ್ವಾದ ಮಾಡಿದರು. ನಮ್ಮ ತಂದೆಯವರು ಜೊತೆ ಆತ್ಮೀಯರಿದ್ದವರು ಮತ್ತು ಎಲ್ಲರೂ ಇಲ್ಲಿ ಬಂದ್ಬಿಟ್ಟು ನನಗೋಸ್ಕರ ಪ್ರಚಾರ ಮಾಡಿದರು. ಅವರೆಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ ನಾನು. ನಮ್ಮ ತಂದೆಯವರು ಎಷ್ಟೊಂದು ಆಕ್ಷನ್ ಪ್ಲ್ಯಾನ್ಗಳು ಮಾಡಿಟ್ಟಿದ್ದಾರೆ, ಅದನ್ನು ನೋಡಿಕೊಂಡು ಅದನ್ನು ಮುಂದುವರಿಸ್ತೀನಿ ನಾನು. ಭಾಳಷ್ಟು ಕೆಲಸಗಳು ಅವರು ಅನುದಾನ ತರಬೇಕು ಅಂತ ಇಟ್ಕೊಂಡಿದ್ರು, ಅದನ್ನು ಮುಂದುವರಿಸ್ತೀನಿ ನಾನು.
ಮತದಾರ ಪ್ರಭುಗಳಿಗೆ
ಹೇಳಿದ್ನಲ್ಲ, ಧನ್ಯವಾದವನ್ನು ಹೇಳ್ತೀನಿ. ಅವರು ಯಾವ ನಿರೀಕ್ಷೆಯನ್ನು ಇಟ್ಟುಕೊಂಡು ಮತದಾನ ಕೊಟ್ಟಿದ್ದಾರೆ, ಆ ನಿರೀಕ್ಷೆ ಮೀರಿ ಕೆಲಸ ಮಾಡ್ತೀನಿ ಅನ್ನೋದು ಮಾತನ್ನೇ ಹೇಳ್ತೀನಿ.